ಯಾರ್ಯಾರು ಮಾಡ್ತಿದ್ದೀರಲ್ಲ, ನಿಮಗೆ ಗೊತ್ತಿರಲ್ಲ ಮೋಸ್ಟ್ಲಿ ಯಾರ್ಯಾರು ಮಧ್ಯರಾತ್ರಿನಲ್ಲಿ ಕೈ ಕೊಟ್ಟೋದ್ರು ಆ ಜಾಗದಲ್ಲಿ ನಾನು ನಿಂತು ಕೆಲಸಗಳನ್ನ ಮಾಡಿದ್ದೀನಿ. ನಂದು ಇದೊಂದೇ ಜಾಬು, ನಾನು ಇದೊಂದನ್ನೇ ಮಾಡೋದು ಅಂತ ಮಾಡಿರೋಂಥ ಪ್ರಾಜೆಕ್ಟ್ ಅಲ್ಲ ಇದು. ಯಾರೋ ಒಬ್ರು ನಾನು ಇಂಥ ಟೈಮಿಂದ ಇಂಥ ಟೈಮಿಗೆ ಮಾಡೋಕ್ಕಾಗಲ್ಲ ಅಂತಂದಾಗ ಆ ಜಾಗದಲ್ಲಿ ಗುರು ಏನು ಮಾಡ್ಬೇಕು ಹೇಳು, ನಾನು ನಿಂತ್ಕೊಂಡು ಮಾಡ್ತೀನಿ ಅಂತ ನಿಂತು ಮಾಡಿರೋಂಥ ಪ್ರಾಜೆಕ್ಟ್ ಇದು. ಇದನ್ನ ಎಲ್ಲರೂ ಒಪ್ಪಿ ಕೈ ಹಿಡಿದು ಮೇಲೆ ಎತ್ತಬೇಕು ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಸಿನಿಮಾ ಒಂದ್ಸತಿ ನೋಡಿ, ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಇಷ್ಟ ಆಗ್ಲಿಲ್ಲ ಅಂತಂದಾಗ ನೀವು ಬೈಬೋದು, ನಾನು ಅದನ್ನ ತಗೊಳ್ತೀನಿ. ಬಟ್ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಎಲ್ರಿಗೂ ಇಷ್ಟ ಆಗುವಂಥ ಸಿನಿಮಾನ ನಾನು ಮಾಡಿದ್ದೀನಿ ಅಂತ ನಾನು ಇವತ್ತು ತುಂಬ ಧೈರ್ಯವಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಒಂದು ಸತಿ ನೋಡ್ಬಿಟ್ಟು ಮಾತಾಡಿ. ಆ್ಯಂಡ್ ಯಾರಾದರೂ ನನ್ನ ಕಾಲು ಎಳಿಬೇಕು ಅಂತ ಅನ್ಕೊಂತಾ ಇದ್ರೆ ಆರ್ಟಿಸ್ಟ್ ಆಗಿ ನೀವು ಏನು ಬೇಕಾದರೂ ಮಾತಾಡಿ, ನಾನು ಅಕ್ಸೆಪ್ಟ್ ಮಾಡಿಬಿಡ್ತೀನಿ. ನನಗೆ ಅದು ಕಾಮನ್ ಆಗೋಗಿದೆ, ನಾನು ಅದನ್ನು ನೋಡಿ ನೋಡಿ ಸಾಕು ಆಗೋಗಿದೆ, ನನಗೆ ಅದು ಮ್ಯಾಟ್ರ್ ಆಗಲ್ಲ. ಬಟ್ ಪ್ರೊಡ್ಯೂಸರ್ ಆಗಿ ನಾನು ಅಷ್ಟು ದುಡ್ಡನ್ನು ಹಾಕಿ, ನನ್ನ ಪಾರ್ಟ್ನರ್ಸ್ ಅಷ್ಟು ದುಡ್ಡನ್ನು ಹಾಕಿ ಮುಂದೆ ನಿಂತು ನಾನು ಕಷ್ಟಪಡ್ತಾ ಇರಬೇಕಾದ್ರೆ ದಯವಿಟ್ಟು ಏನೇನೋ ಮಾತಾಡೋಕೆ ಹೋಗ್ಬೇಡಿ. ನನ್ನ ಕಷ್ಟ ನಿಮಗೆ ಗೊತ್ತಿಲ್ಲ, ನೀವು ನೋಡಿಲ್ಲ, ನೋಡೋಕೆ ಕಷ್ಟನೂ ಆಗ್ಬೋದು. ಅದು ಸಪೋರ್ಟ್ ಮಾಡೋಕೆ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಇಲ್ಲ ಅಂತಂದರೆ ನೆಗೆಟಿವ್ ಆಗಿ ಮಾತಾಡೋದು ಅಥವಾ ತಪ್ಪು ತಪ್ಪಾಗಿ ಏನೇನೋ ಹೇಳೋದು ಮಾಡೋಕೆ ಹೋಗ್ಬೇಡಿ. Thank you so much. And ನನಗೆ ಸಪೋರ್ಟ್ ಮಾಡಿರೋಂಥ ಪ್ರತಿಯೊಬ್ಬರಿಗೂ thanks a lot. Thank you.